ಅವ್ರು ನಿಂತ್ರ ಅಂತ ಹೇಳಿದ್ರೆ ಕಾಂಗ್ರೆಸ್ಸಿಗೆ ಏನು ನಷ್ಟ ಆಗ್ಬೋದು, ಬಿಜೆಪಿಗೆ ನಷ್ಟ ಆಗ್ಬೋದು?
ಅದು ಟೆಕ್ನಿಕಲಿ ಹೇಳೋದು ತುಂಬಾ ಕಷ್ಟ ಇದೆ. ಯಾರಿಗೆ ಅನಾನುಕೂಲ ಆಗುತ್ತೆ, ಯಾರಿಗೆ ಅನುಕೂಲ ಆಗುತ್ತೆ ಅಂತಕ್ಕಂಥ ಹೇಳೋದು ಕಷ್ಟ ಇದೆ. ಬಟ್ ದಿಂಗಾಲೇಶ್ವರ ಸ್ವಾಮೀಜಿಯವರು ಕೇವಲ ಒಂದು ಸಮಾಜಕ್ಕೆ ಸೀಮಿತ ಇರ್ತಕ್ಕಂಥವ್ರಲ್ಲ. ಅವರಿಗೆ ಲಕ್ಷಾಂತರ ಲಕ್ಷಾಂತರ ಜನರು ಇಡೀ ಕರ್ನಾಟಕದಲ್ಲಿ, ಧಾರವಾಡ ಜಿಲ್ಲೆಯಲ್ಲಿ ಅವ್ರಿಗೆ ಭಕ್ತರಿದ್ದಾರೆ.
ಇದ್ರ ಲೋಗೋ
ಹಾಗೆ ಬಹಳ ಚೆನ್ನಾಗಿ ಮಾತನಾಡ್ತಾರೆ ಕೂಡ. ಎಷ್ಟು ದೊಡ್ಡ ಗ್ರೇಟ್ ವೆಕ್ಯಾಬುಲರಿ, ಮಾತನಾಡ್ತಕ್ಕಂಥ ಶಕ್ತಿನಿದೆ. ಇದು ಮೊದಲನೇ ಬಾರಿ ಲಿಟಮಸ್ ಟೆಸ್ಟ್. ಇದು ಮೊದಲನೇ ಬಾರಿ ಲಿಟಮಸ್ ಟೆಸ್ಟ್ ಅಂತ ಹೇಳ್ತೀವಿ ನಾವು. ಇದು ಯಾವ ರೀತಿಯ ರಿಸಲ್ಟ್ ಬರುತ್ತೆ, ಯಾರಿಗೆ ಕಮ್ಮಿ ಆಗುತ್ತೆ, ಯಾರಿಗೆ ಜಾಸ್ತಿ ಆಗುತ್ತೆ ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ನಾನು ಹೇಳ್ತಕ್ಕಂಥ ಕಷ್ಟ ಆಗುತ್ತೆ ಅಂತ ಈ ಸಂದರ್ಭದಲ್ಲಿ ಕೇಳಲಿಕ್ಕೆ ಇಚ್ಛೆ ಬಯಸ್ತೀನಿ.
ಏನ ಫೋನ್ ಇಲ್ಲ ತಗೋರಿ.
ಆದರೂ ಈ ಒಂದು ಚುನಾವಣೆ ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಆಗಿರ್ತ ವಿನೋದ್ ಅಸೋಟಿ ಹಾಗೂ ನಾವು ನಮ್ಮ ಪಕ್ಷದ ಎಲ್ಲ ಮುಖಂಡರುಗಳು ಅವರ ಆಶೀರ್ವಾದದೊಂದಿಗೆ ಈ ಒಂದು ಚುನಾವಣೆ ನಾವು ಸ್ಪರ್ಧೆ ಮಾಡ್ತಾ ಇದ್ದೀವಿ.
ಲೋಗೋ ಮ್ಯಾಲ್ ತೋರು ವಿನೋದನ ಅಟ್ಟು ಡೌನ್ ಇಟ್ರೆ ಹೆಂಗೆ?
ಅವರು ಈ ಚುನಾವಣೆ ಸ್ಪರ್ಧೆ ಮಾಡ್ತಿದ್ರು ಕೂಡ ಅವರ ಆಶೀರ್ವಾದವನ್ನು ನಾವು ಕೋರ್ತಾ ಇದ್ದೀವಿ ಅಂತ ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ.
ಸರ್, ಲಿಂಗಾಯತ್ ಓಟುಗಳೆಲ್ಲ ಡಿವೈಡ್ ಆಗ್ತವೆ
ಜೋಶಿ ಅವರ ವಿರುದ್ಧವಾಗಿ ನಾವು ಎಲೆಕ್ಷನ್ ಮಾಡ್ತೀವಿ ಅನ್ನುವಂತ ಒಂದು ಮೆಸೇಜ್ ಅನ್ನ ಕೊಟ್ಟಿದ್ದಾರೆ ಸರ್ ಅವರು. ಅದಕ್ಕೆ ಕಾಂಗ್ರೆಸ್ಸಿಗೆ ಏನು ಲಾಭ ಆಗ್ಬೋದು ಅಂತ?
ಗುರುತಿಲ್ಲ ಅಂತ ಹೇಳಿ ನಾನು ಈಗ ಅವರಿಗೆ ಎಲ್ಲಾ ಸಮುದಾಯದ ಎಲ್ಲಾ ಸಮಾಜದ ಜನರು ಅವ್ರ ಹತ್ರ ಹತ್ರ ಇದ್ದಾರೆ. ಸೊ ಈ ವೋಟಿಂಗ್ ಬಂದಾಗ ಇದು ಮೊದಲನೇ ಸರಿ, ಅದಕ್ಕೆ ಲಿಟಮಸ್ ಟೆಸ್ಟ್ ಅಂತ ಹೇಳ್ತಾರೆ. ಅದು ಮೊದಲನೇ ಬಾರಿಗೆ ಇದು ಒಂದು ಎಕ್ಸ್ಪೆರಿಮೆಂಟ್ ಆಗ್ತಾ ಇದೆ. ಯಾವುದೋ ಒಬ್ಬ ಪ್ರಭಾವಿ ಸ್ವಾಮೀಜಿ ಹಣಕ್ಕೆ ಅದು ಇಂಡಿಪೆಂಡೆಂಟ್ ಆಗಿ ನಿಂದಿರ್ತಕ್ಕಂಥದ್ದು ಮೊದಲನೇ ಬಾರಿ ಇದೆ. ಇದು ನನಗೆ ರಿಯಲಿ ಅದರ ಬಗ್ಗೆ ಸ್ಟ್ಯಾಟಿಸ್ಟಿಕ್ಸ್ ಆಗಲಿ ಅನಲೈಸ್ ಈಗ ಮಾಡಿ ಹೇಳಲಿಕ್ಕೆ ನನಗೆ ತುಂಬಾ ಕಷ್ಟ ಇದೆ.
ಸರ್. ಲಿಂಗಾಯತ ಸಮುದಾಯದ ಸ್ವಾಮೀಜಿ ಅವರು ಲಿಂಗಾಯತ ಓಟುಗಳು 6 ಲಕ್ಷಕ್ಕಿಂತ ಹೆಚ್ಚಿದಾವೆ.
ಅಲ್ಲ, ಅದು ಹೇಳ್ತದೆ ಅಲ್ಲದೆ ಅವರು ಸೆಕ್ಯುಲರ್ ಮಟ್ಟಕ್ಕೆ ಇರ್ತಕ್ಕಂಥವ್ರು, ಎಲ್ಲಾ ಸಮಾಜ ಅವರಿಗೆ ನೇರ ಸಂಪರ್ಕದಲ್ಲಿದೆ.
ಬಟ್ ಲಿಂಗಾಯತ ಓಟುಗಳು ಡಿವೈಡ್ ಆಗ್ತವೆ, ಇದರಿಂದ ಕಾಂಗ್ರೆಸ್ಗೆ.
Why only Lingayat is universal Swamiji. ಅವ್ರಿಗಿರ್ತಕ್ಕಂಥ knowledge base ಏನಿದೆ, ಇಮ್ಮೆಟಲ್ ಆಫ್ ಲಿಂಗಾಯತ್ಸು, ಎಲ್ಲ ಹಿಂದೂ ಸಮಾಜದವರು, ಮುಸ್ಲಿಮ್ಸು, ಸಿಖ್, ಇಸಾಯಿ ಎಲ್ಲರೂ ಅವ್ರನ್ನ ಫಾಲೋ ಮಾಡ್ತಾರೆ. ಹಂಗಾಗಿ if you are asking me calculations, ಯಾರಿಗೆ ಲಾಭ ಆಗುತ್ತೆ ಯಾರಿಗೆಲ್ಲ ನನಗೆ ಗೊತ್ತಿಲ್ಲ.
ಇದ್ರ ಲೋಗೋ ಡೌನ್.
ಆದ್ರೆ ಒಂದು ಮಾತ್ರ ಬಿಜೆಪಿಗೆ ಹಿನ್ನಡೆ ಯಾಕಾಗುತ್ತೆ ಅಂತಂದ್ರೆ, it's basically ಇವತ್ತು ಇಡೀ ಭಾರತ ದೇಶದಲ್ಲಿ ಜನ ಬೇಸತ್ತು ಹೋಗ್ಬಿಟ್ಟಿದ್ದಾರೆ. ಯಾವ ನರೇಂದ್ರ ಮೋದಿ ಅವರು ಇವತ್ತು ಈ ಪ್ರಹ್ಲಾದ್ ಜೋಶಿ ಸಾಹೇಬರು ಇಲ್ಲೇನ್ ಮಾತನಾಡ್ತಿದ್ದಾರೆ, ಯಾವ ನರೇಂದ್ರ ಮೋದಿ ಅವರು ಮೊದಲು ಅಡ್ವಾಣಿ ಬಗ್ಗೆ ಮಾತನಾಡ್ತಿದ್ರು, ವಾಜಪೇಯಿ ಬಗ್ಗೆ ಮಾತನಾಡ್ತಿದ್ರು, ಯಾವ ಪ್ರಹ್ಲಾದ್ ಜೋಶಿ ಸಾಹೇಬರು ಮೊದಲು ವಾಜಪೇಯಿ ಬಗ್ಗೆ ಅಡ್ವಾಣಿ ಬಗ್ಗೆ ಮಾತನಾಡ್ತಿದ್ರು, ಇವತ್ತು ಅವ್ರನ್ನೆಲ್ಲ ಬಿಟ್ಟುಬಿಟ್ಟಿದ್ದಾರೆ. ಬಿಜೆಪಿ ಅವರಂದ್ರೆ ಯಾರು ನಡೀತೈತೆ ಅವ್ರ ಪಿಕ್ಚರ್ ಹಿಡ್ಕೊಂಡು ಓಡ್ತಾರೆ. ಹಂಗಾಗಿ ಜನರು ಈ ಬಾರಿ ತಕ್ಕ ಪಾಠ ಕಲಿಸ್ತಾರೆ ಅಂತ ನನ್ನ ಅಭಿಪ್ರಾಯ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ.
ಸರ್, ನಾರ್ತ್ ಇಂಡಿಯಾದಲ್ಲಿ ಸ್ವಾಮೀಜಿಗಳು ನಿಂತಂತ ಉದಾಹರಣೆಗಳು ಇದಾವೆ ಸರ್. ಸೌತ್ ಇಂಡಿಯಾದಲ್ಲಿ ಫಸ್ಟ್ ಟೈಮ್ ಒಬ್ಬರು ಸ್ವಾಮೀಜಿ ಏನಂತ ಹೇಳಿ ನಿಲ್ತಾ ಇರೋದು.
ಅದಕ್ಕೆ ಲಿಟಮಸ್ ಟೆಸ್ಟ್ ಅಂತ ಹೇಳಿದ್ರೆ, this first time ಇದು ಕ್ಯಾಟಲಿಸ್ಟ್ ಟೆಸ್ಟ್ ಅಂತ ಹೇಳ್ಬೋದು. ನೋಡ್ಬೇಕೀಗ ಇದು ಈ ರೀತಿ ಎಕ್ಸ್ಪೆರಿಮೆಂಟ್ ಜನ ಯಾವ ರೀತಿ ಸ್ವೀಕಾರ ಮಾಡ್ತಾರೆ, ಯಾರು ಹೆಂಗ್ ಓಟ್ ಹಾಕ್ತಾರೆ ಅಂತ.
ವಿನೋದ ವಿನೋದ್ ಅಸೂಟಿ ಅವರು
ಎಷ್ಟು ಅವಸರ ಅವರಿಂದ?
ಅಲ್ಲ, ವಿನೋದ್ ಅಸೂಟಿ ಅವರು ಕುರುಬ ಕಮ್ಯುನಿಟಿ, ಮತ್ತೊಂದ್ ಕಡೆ ಬಿಜೆಪಿಯಿಂದ ಬ್ರಾಹ್ಮಣ್ ಕಮ್ಯುನಿಟಿ ಅವ್ರು ನಿಂತಾರೆ. ಇದರ ಎರಡರ ನಡಕ್ಕೆ ಒಬ್ರು ಸ್ವಾಮೀಜಿ, ಲಿಂಗಾಯತ್ ಸ್ವಾಮೀಜಿ ನಿಲ್ತಾ ಇದ್ದಾರೆ. ಇದು ಹೆಂಗಂತ?
ನಾನು ಕುರುಬ ಕಮ್ಯುನಿಟಿಯ ಅಭ್ಯರ್ಥಿ ಅನ್ನೋಕ್ಕಿಂತ ನಾನು ಒಬ್ಬ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತ. ನಾನು ಕಾಂಗ್ರೆಸ್ ಪಕ್ಷದ ಒಂದು ಅಭ್ಯರ್ಥಿ ಆಗಿದ್ದೀನಿ. ಕಾಂಗ್ರೆಸ್ ಪಕ್ಷ ಅಂದರೆ ಎಲ್ಲ ಸಮುದಾಯದವ್ರನ್ನ ಕರ್ಕೊಂತ ಹೋಗುವಂಥ ಏಕೈಕ ಪಕ್ಷ ಯಾವ್ದೈತಂದ್ರೆ ಅದು ಕಾಂಗ್ರೆಸ್ ಪಕ್ಷ. ಈ ಒಂದು ಪಕ್ಷಕ್ಕೆ ಒಂದು ಚುನಾವಣೆ ಅಂತಂದ್ರೆ ಒಂದೇ ಸಮುದಾಯದ ಒಂದು ಮತ ಬಿದ್ದರೆ ನಾವು ಗೆಲ್ತೀವಿ ಅನ್ನೋದೊಂದು ಗೆಲ್ತೀವಿ ಅನ್ನೋ ಆಗ್ಲಿಕ್ಕೆ ಆಗಲ್ಲ. ಎಲ್ಲ ಸಮುದಾಯದ ಆಶೀರ್ವಾದ ಈ ಒಂದು ಪಕ್ಷದ ಮೇಲೆ ಇದೆ. ಎಲ್ಲ ಸಮುದಾಯ ಅವರು ನಮ್ಮ ಪಕ್ಷನ ಎತ್ತಿಡಿತಾರಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ಏನು ಎಫೆಕ್ಟ್ ಏನು ಆಗಂಗಿಲ್ಲ ಅವ್ರ ನಿಂತರೆ ನಿಮಗೆ
ನಮ್ಮ ಕಡೆ ನಮ್ಮ ಕಾರ್ಯಕರ್ತರು, ನಮ್ಮ ನಾಯಕರು ಎಲ್ಲರೂ ಕಾನ್ಫಿಡೆನ್ಸ್ನಲ್ಲಿದ್ದೀವಿ. ಈ ಸಲ ಕಾಂಗ್ರೆಸ್ ಪಕ್ಷದ ಬಾವುಟ ಹಾರಿಸ್ತೀವಿ ಅಂತ ಈ ಸಂದರ್ಭದಲ್ಲಿ.
ಹೆಂಗ್ ನಡೆದಿದೆ ಕ್ಯಾನ್ವಾಸಿಂಗ್? ಹೆಂಗ್ ನಡೀತಿದೆ ನಿಮ್ದು?
ಈಗಾಗಲೇ ಕ್ಯಾನ್ವಾಸಿಂಗ್ ಆಲ್ಮೋಸ್ಟ್ ಅಲ್ಲಿ ಒಂದು 14 ZP complete ಕೂಡ ಮಾಡಿದ್ವಿ. ಇವತ್ತಿನ ದಿವಸ ನಮ್ಮ ಧಾರವಾಡ ವೆಸ್ಟ್ 74 ಧಾರವಾಡ ವೆಸ್ಟ್ದ ಎಲ್ಲ ಕಾರ್ಯಕರ್ತರು, ನಾಯಕರು ಒಂದು ಸಭೆಯನ್ನು ಕೂಡ ಮಾಡ್ತಿದ್ದೀವಿ. ಇವತ್ತು ಸಾಯಂಕಾಲ ನಮ್ಮ ನವಲಗುಂದ ಪುರಸಭೆ ಪಟ್ಟಣದಲ್ಲಿ ಒಂದು ರೋಡ್ ಶೋನ್ ಕೂಡ ಎಲ್ಲ ನಾಯಕರು, ಕಾರ್ಯಕರ್ತರು ಸೇರಿ ಪಕ್ಷದ ಕ್ಯಾನ್ವಾಸ್ ಮಾಡ್ತೀವಿ.
ಓಕೆ.